ಯಾವ್ದು ಅವಶ್ಯಕತೆ ಇಲ್ಲ, ಅಲ್ಲಿ ಬರ್ತಾರೆ.
ಹೇಳ್ರಿ.
ಬಂದ್ಮೇಲೆ ಮಾತಾಡ್ತಾರೆ ಅವ್ರು.
ಈಗ ಕರೆಪುರ ಸರ್, ಗವರ್ನರ್ ಆಕ್ಚುಲಿ ಹೊರಗಡೆ ತುಂಬ ಜನಕ್ಕೆ
ಬಂದೆ.
ಇರಲಿ, ನಾನು ಇದೊಂದೇ ಹೇಳಿ ಸರ್, ಬೇರೆ ಏನು ಬೇಡ.
ಸ್ಟೇಟ್ಮೆಂಟ್ ನಿಮಿಷ ಮಾತಾಡೋದು.
ಇವಾಗ ನಾನು ಹೇಳ್ತಾ ಇರೋದು, ಈಗ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ನಿಮ್ಮ ಅಣ್ಣ ಒಂದೇ ನಿಮಿಷ.
ಕರಿಯಮ್ಮ, ಕರಿಯಮ್ಮ ನೋಡ್ರಿ.
ಮಾತಾಡಿ ಮಾತಾಡಿ ನೀವು. ಈಗ ಕುತ್ಕೊಂಡಿದ್ದೀರಲ್ಲ.
ದುಡ್ಡು ಕಟ್ಟಿರಾ?
ಹಾಂ, ಕಟ್ಟಿದ್ದೀವಿ ಸರ್. ಕಟ್ಟಿ ಬಿಲ್ ತಗೊಂಡು ಹೋಗ್ತೀವಿ.
ಇದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸಂಬಂಧ ಇಲ್ವಾ ಬ್ರದರ್ ಇದು?
ಸಂಬಂಧ ಇದೆ ಸರ್. ಸರ್, ಗೌರ್ಮೆಂಟ್ ಹಾಸ್ಪಿಟಲ್ ಸಂಬಂಧ ಇರೋದಕ್ಕೆ ಗೌರ್ಮೆಂಟ್ ಪ್ರಿಮಿಸಸ್ ಅಲ್ಲಿ ಇದೆ ಸರ್.
ಹೌದು, ಇದು ಫ್ರೀ ಮಾಡೋ ಇದು ಇಲ್ಲ ನಿಮಗೆ?
ಸರ್, ಫ್ರೀ ಅಂತ ಹೇಳಿದರೆ ಸರ್, ಅವರು ABRK approval ಮಾಡಿ ಡಾಕ್ಯುಮೆಂಟ್ ತರಬೇಕು ಸರ್. ನೋಡಿ ಯಾವ ರೀತಿ ಹೇಳ್ತಾರೆ ಅಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ ಸರ್. ಇದು ಈ ಮಂತಿನ ಸರ್ ಇವಾಗ. ಈಗ ನೋಡಿ, ಇದು ABRK ಆಗಿದೆ ಸರ್ ಇವತ್ತು. ಈ ರೀತಿ ಡಾಕ್ಯುಮೆಂಟ್ ಕೊಟ್ಟು.
ಯಾರು ಕೊಡ್ತಾರೆ ಇದನ್ನ?
ಇದು ಅಲ್ಲಿ ಹಾಸ್ಪಿಟಲ್ ಅವ್ರು ಕೊಡ್ತಾರೆ ವಾರ್ಡಲ್ಲಿ. ಕೊಟ್ಟಾದ್ಮೇಲೆ ನಾವು ನೋಡಿ, ನಿವಾಸಿ ವೈದ್ಯ ಅಧಿಕಾರಿಗಳು ಕೋಗಲೇಶ್ ಎಲೆಕ್ಟ್ರೋಲೈಟ್ಸ್ ಪ್ರೊಫೈಲ್ ಮಾಡಿ ABRK.
ಇಂಥವು ABRK ಎಷ್ಟು ಬರ್ತವೆ ನಿಮ್ಗೆ ದಿನಕ್ಕೆ? ದಿನಕ್ಕೆ ಎಷ್ಟು ಬರ್ತವೆ? ದಿನಕ್ಕೆ ಎಷ್ಟು ಬರ್ತವೆ?
ಎಷ್ಟು ಜನ ಅವ್ರು ಕಳಿಸ್ತಾರೆ ಅಷ್ಟು ಜನಕ್ಕೂ ನಾವು ಫ್ರೀ ಮಾಡ್ತೀವಿ ಸರ್. ಯಾವ್ರ ಹತ್ರ ಒಂದು ರೂಪಾಯಿನೂ ತಗೊಳಲ್ಲ.
ಯಾರು ಅವ್ರು ಕಳಿಸಿದ್ರೆ ಮಾತ್ರ ಮಾಡ್ತಾರೆ?
ಹಾಂ ಸರ್, ಹಾಂ ಸರ್.
ನೀವೇನಾದ್ರು ಬಂದಾಗ, ನೀವು ಬಂದ ಅವ್ರು ಬಂದಾಗ ನೀವೇನಾದ್ರು ಕೇಳ್ತೀರಾ ಅದನ್ನ?
ನಾವು ಬಂದ, ಹಾಂ ಸರ್, ಹೇಳಿ. ಏನ್ ಸರ್?
ಮಾಡಿಸಿದ್ದೀರಾ, ಹಿಂಗೆ ಮಾಡಿಸಿದ್ರೆ ಫ್ರೀ ಆಗುತ್ತೆ ಅಂತೇಳಿ?
ಕೊಡ್ತೀವಿ ಸರ್. ಏನು ಹೇಳಿದೆ ಸರ್, ಬನ್ನಿ ಸರ್ ನೀವು.
ಈಗ ಹೇಳಿದ್ ಬಿಡ್ರಿ.
ಇಲ್ಲ, ಯೂಶಲಿ ನಾವು ಪೇಷಂಟ್ ನಿಮ್ಮ ABRK ಇದ್ರೆ ಹೋಗಿ ಅಂತ.
ನಿಮ್ಮ ಹತ್ರ ಹೇಳಿದ್ರಾ? ಈ ಕಡೆ
ಯಾಕಂದ್ರೆ ಇನ್ಸ್ಟ್ರಕ್ಷನ್ ಕೂಡ ಇರೋದೇ ನಮ್ಗೆ ಹಂಗೆ ಸರ್. ABRK ಇದ್ರೆ ಅವ್ರಿಗೆ ಈ ಥರ ನೀವು ವಾಪಸ್ ಕಳಿಸ್ರಿ, ಅಲ್ಲಿಂದ ಐತಲ್ಲ ABRK ಮಾಡ್ಸ್ಕೊಂಡ್ ಬರ್ತಾರೆ ಅವ್ರು ಇದ್ದವ್ರು. ಇಲ್ಲ ಸರ್, ಪೇಷಂಟ್ ಕಾಯಲ್ಲ ಸರ್, ಎಮರ್ಜೆನ್ಸಿ ಅಂತ ಹೇಳಿ ಮಾಡಿ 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 ಅಂತ ಹೇಳ್ತಾರೆ. ನಾವು ಐತಲ್ಲ ಹೋಗಿ ಹೋಗಿ ಸಹಿ ಮಾಡ್ಸ್ಕಕ್ಕ ಮಾಡ್ಸಲ್ಲ, ಸೀದಾ ಬರ್ತಾರೆ, ಇಲ್ಲ ನಾವು ಮಾಡ್ಕೊಡಿ ನಮಗೆ ಎಮರ್ಜೆನ್ಸಿ.
ಈಗ ABRK ಮಾಡ್ಕೊ ಬಂದ್ರೆ ರೂಲ್ ಹೆಂಗಿದೆ ನಿಮ್ದು? ಕ್ಲೈಮು.
ಕ್ಲೈಮ್ ಅದು ಮಾತ್ರ ಕ್ಲೈಮ್ ಮಾಡ್ತೀವಿ, ಇದಕ್ಕೆ ನಾವು ಕ್ಲೈಮ್ ಮಾಡಲ್ಲ ಸರ್.
ನಿಮಗೆ ಕೊಟ್ಟಿರೋದೇ ABRK ಪೇಷಂಟ್ನ ನೋಡಿ ಅಂತ, ಹೌದಾ?
ಯಾಕೆ ಇಲ್ಲ, ನಾವು ನಮ್ಮಲ್ಲಿ ಅದು ರೂಮ್ ನಂಬರ್ 2ರಲ್ಲಿ ಯಾವುದು ಮಾಡಲ್ಲ ಅಂಥದ್ದು ನಾವು ಮಾಡ್ತೀವಿ.
ಈಗ ಇದನ್ನ ಮಾಡಲ್ವಾ ರೂಮ್ ನಂಬರ್ 2?
ಮಿಷನ್ ಸರಿ ಇಲ್ಲ ಅಂತಾರ ಅವ್ರು.
ಸರ್, ಇದು ಇವರಿಗೆ ಆ ರೂಮ್ ನಂಬರ್ 2ರಲ್ಲಿ HBCG ಒಂದಿದೆ, HIV ಐತಲ್ಲ 214 ಅಲ್ಲಿದೆ ಸರ್.
ಒಟ್ಟು, ಇದೆ,
ಇವರು ಮೂರ್ ಕಡೆ ಅಡ್ಡಾಡ್ಬೇಕು ಸರ್. ನಾನು ಹೇಳ್ದೆ ಅವರಿಗೆ ಅಲ್ಲಿ ಹೋಗಿ ಅಂತ, ಅವ್ರು ಹೋಗಿ ಇಲ್ಲ ಎಮರ್ಜೆನ್ಸಿ ಇದೆ ಇಲ್ಲೇ ಮಾಡಿ ಅಂತ ಹೇಳಿದ್ರು.
ಏನಂತ ಹೇಳಿದ್ರಪ್ಪ ಅಲ್ಲಿ ಹೋದ ತಕ್ಷಣ?
ಎಲ್ಲಿ?
ಅಲ್ಲ, ಅಲ್ಲಿ
ಎರಡನೇ ನಂಬರ್ಗೆ ಹೋದಾಗ ಇದು ಮಾಡಲ್ಲಪ್ಪ ಅಂತಕ್ಕಿಲ್ಲ ಅಂದ್ರು.
ಇಲ್ಲ, ಮಿಷನ್ ಸರಿ ಇಲ್ಲ ಅಂದ್ರೆ.
ಎಲ್ಲಿ ಮೆಷಿನ್?
ಅಲ್ಲ ಅಲ್ಲ, ಅಲ್ಲಿ ನಮಗೆ ಹಂಗ ಅನ್ನೋದ್ರು.
ಹಾಸ್ಪಿಟ್ಲಾಗ ಅಂದ್ರೆ ನಿಮಗೆ ಎರಡನೇ ನಂಬರ್ ಅಂದ್ರೆ ನನಗೆ ಅಂದಿಲ್ಲ ಸರ್.
ಹಾಸ್ಪಿಟ್ಲಾಗ. ಎರಡನೇ ನಂಬರ್. ಎರಡನೇ ನಂಬರ್ನಾಗ.
ಸರಿ ಇಲ್ಲ ಅಂದಿಲ್ಲ, ಇಲ್ಲಪ್ಪ ಮಾಡಲ್ಲ ಅಂದ್ರು. ಮತ್ತೆ ಓಡ್ ಬಂದೆ ನನಗೆ ಅದು ಇದು ಹೊಸ ಐತಿ.
ಹೌದು ಹೌದು, ನೀವು ಜೀವ ಉಳಿಸ್ಕೊಳ್ಬೇಕಲ್ಲ ಫಸ್ಟ್.
ಅದಕ್ಕೆ ಬಂದೆ.
ಹೊರಡಿ.
ಅದು ನೋಡ್ರಿ.
ಇರ್ಲಿ, ಇರ್ಲಿ ಬಿಡಿ ಸರ್, ಇರ್ಲಿ ಬಿಡಿ.
ಇನ್ನೊಂದು
ಇಲ್ಲ, ನಾನು
ಇದೆಲ್ಲ ಏನು ಅಂತ ನಮಗೆ ಗೊತ್ತಿದೆ ಬಿಡ್ರಿ ಬ್ರದರ್, ಮಾತಾಡೋದೇನೈತೆ ಅದರಲ್ಲಿ? ಮಾತಾಡೋದೇನು ಇಲ್ಲ ಇದರಲ್ಲಿ.
ನಂದು ಫೋನ್ ಪೇ ಇದ್ದಿಲ್ಲ ಸರ್, ದುಡ್ಡು ಇದ್ದಿಲ್ಲ.
ಈಗ ಸರಿ ಇಲ್ಲ ಅಂದ್ಮೇಲೆ ಇಲ್ಲಿ ಬಂದೇ ಬರ್ತಾರೆ
ನಮ್ಮ ತಂಗಿ ಊರಿಗೆ ಹೋಗಿದ್ದಾಳೆ. ಸರ್, ಫೋನ್ ಪೇ ಮಾಡ್ತೀನಿ ಮೇಡಮ್ ಅವ್ರು ಮಾಡಲ್ಲ ಅಂದ್ರು.
ನಾನು ಒತ್ತಿ ಹೇಳಿದೆ ಸರ್ ಅಲ್ಲಿ ಹೋಗ್ಬಿಡಿ ಅಂತ ಹೇಳಿ.
ಸರ್, ನನಗೆ ಹೆಲ್ಪ್ ಮಾಡಿ ಅಲ್ಲ, ಅಲ್ಲಿ ಹೋಗಂದ್ರಿ. ಫೋನ್ ಪೇ ಇದ್ದಿಲ್ಲ. ಮೇಡಮ್ ಅವ್ರಿಗೆ ಕೇಳಿದೆ, ಮೇಡಮ್ ಅವ್ರು ಆದ್ರೂ ಕ್ಯಾಶ್ ಅಂದರು. ಏ ಇಲ್ಲಪ್ಪ ಸರ್, ನನಗೆ ಏನಾರ ವ್ಯವಸ್ಥೆ ಮಾಡಿಕೊಡ್ರಿ ಅಂದೆ.